ನಮಸ್ಕಾರ ಸ್ನೇಹಿತರೆ, ಬಾಂಗ್ಲಾದೇಶದಲ್ಲಿ ನಡೆದಂತಹ ಒಂದು ಅಮಾನುಷ ಹತ್ಯೆ ಮತ್ತೊಮ್ಮೆ ಗುಂಪು ಹಿಂಸಾಚಾರದ ಭೀಕರ ಮುಖವನ್ನು ತೋರಿಸಿದೆ. ಮೈಮೆನ್ಸಿಂಗ್ ಜಿಲ್ಲೆಯ ಬಾಲೂಕಾ ಪ್ರದೇಶದಲ್ಲಿ ಇಪ್ಪತ್ತೇಳು ವರ್ಷದ ಹಿಂದೂ ಕಾರ್ಮಿಕ ದೀಪು ಚಂದ್ರದಾಸ್ ಅವರನ್ನ ಗುಂಪೊಂದು ಥಳಿಸಿ ಕೊಂದು ಶವಕ್ಕೆ ಬೆಂಕಿಯನ್ನು ಹಚ್ಚಿದೆ. ಮೊದಲಿಗೆ ಧರ್ಮ ನಿಂದನೆ ಆರೋಪ ಕೇಳಿಬಂದಿತ್ತು. ಆದರೆ ದೀಪು ಕುಟುಂಬ ಇದನ್ನ ಸಂಪೂರ್ಣವಾಗಿ ಸುಳ್ಳು ಅಂತ ಹೇಳ್ತಾ ಇದೆ. ದೀಪು ಅವರ ಕುಟುಂಬದವರ ಪ್ರಕಾರ ದೀಪು ಕೆಲಸ ಮಾಡ್ತಿದ್ದಂತಹ ಗಾರ್ಮೆಂಟ್ಸ್ ಕಾರ್ಖಾನೆಯೊಳಗಿನ ಕೆಲಸದ ವಿವಾದವೇ ಹಿಂಸೆಗೆ ಕಾರಣ ಅಂತ ಹೇಳ್ತಿದ್ದಾರೆ. ದೀಪು ಅವರು ಇತ್ತೀಚೆಗೆ ಕಾರ್ಖಾನೆಯಲ್ಲಿ ಬಡ್ತಿಯನ್ನ ಪಡೆದಿದ್ರು. ಅದೇ ಕೆಲವು ಸಹೋದ್ಯೋಗಿಗಳ ಅಸಮಾಧಾನಕ್ಕೆ ಕಾರಣವಾಗಿರಬಹುದು. ದೀಪು ಶಾಂತ ಸ್ವಭಾವದ ವ್ಯಕ್ತಿ, ಯಾವುದೇ ಧರ್ಮವನ್ನ ಅವಮಾನಿಸುವವರು ಅಲ್ಲ ಅಂತ ಸಹೋದರ ಸ್ಪಷ್ಟಪಡಿಸಿದ್ದಾರೆ. ಈ ಹಲ್ಲೆ ಮೊದಲು ಕಾರ್ಖಾನೆ ಆವರಣದಲ್ಲೇ ನಡೆದಿದೆ ಎನ್ನಲಾಗ್ತಾ ಇದೆ. ಆದರೆ ರಕ್ಷಿಸುವ ಬದಲು ಕಾರ್ಖಾನೆ ಆಡಳಿತ ದೀಪುವನ್ನ ಹೊರಕ್ಕೆ ತಳ್ಳಿ ಗುಂಪಿಗೆ ಒಪ್ಪಿಸಿದೆ ಅನ್ನೋ ಗಂಭೀರ ಆರೋಪ ಕೂಡ ಕೇಳಿಬರ್ತಾ ಇದೆ. ಆ ನಂತರ ನಡೆದಿದ್ದು ಅತ್ಯಂತ ಕ್ರೂರ. ದೀಪುವನ್ನ ಥಳಿಸಿ ನಂತರ ನಡೆದಿದ್ದು ಅತ್ಯಂತ ಕ್ರೂರ. ದೀಪುವನ್ನ ಥಳಿಸಿ ಮೂರು ಕಿಲೋಮೀಟರ್ ಎಳೆದುಕೊಂಡು ಹೋಗಿ ಮರಕ್ಕೆ ಕಟ್ಟಿ ಹಾಕಿ ಜೀವಂತವಾಗಿದ್ದಾಗಲೇ ಸುಟ್ಟಿದ್ದಾರೆ ಅಂತ ಕುಟುಂಬ ಹೇಳಿದೆ. ಇದನ್ನ ಸಾವಿರಾರು ಜನರು ನೋಡ್ತಿದ್ರು ಕೂಡ ಯಾರೂ ಕೂಡ ಮಧ್ಯ ಪ್ರವೇಶಿಸಲಿಲ್ಲ. ಇಡೀ ಕುಟುಂಬ ದೀಪುವಿನ ಆದಾಯದ ಮೇಲೆ ಅವಲಂಬಿತವಾಗಿತ್ತು. ಇಂದು ಆ ಕುಟುಂಬ ಸಂಪೂರ್ಣವಾಗಿ ಅಸಹಾಯಕವಾಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿನ ತಪ್ಪು ಮಾಹಿತಿಯು ಕುಟುಂಬದ ನೋವನ್ನ ಇನ್ನಷ್ಟು ಹೆಚ್ಚಿಸಿದೆ. ಪೊಲೀಸರು ಈ ಆರೋಪವನ್ನ ನಿರಾಕರಿಸಿದ್ದಾರೆ. ಧರ್ಮ ನಿಂದನೆಗೆ ಸಂಬಂಧಿಸಿದ ಯಾವುದೇ ನೇರ ಪುರಾವೆ ಇಲ್ಲ ಅಂತ ತನಿಖಾಧಿಕಾರಿಗಳು ಕೂಡ ಒಪ್ಕೊಂಡಿದ್ದಾರೆ. ಈ ಘಟನೆ ಭಾರತ ಬಾಂಗ್ಲಾದೇಶ ಸಂಬಂಧಗಳ ಮೇಲೂ ಪ್ರಭಾವವನ್ನ ಬೀರಿದೆ. ಭಾರತದಲ್ಲಿ ಪ್ರತಿಭಟನೆಗಳು ಕೂಡ ನಡೆದಿವೆ. ಬಾಂಗ್ಲಾದೇಶ ಕೆಲವು ವೀಸಾ ಸೇವೆಗಳನ್ನ ಸ್ಥಗಿತಗೊಳಿಸಿದೆ. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ಕೂಡ ಈ ಹತ್ಯೆಯನ್ನ ಖಂಡಿಸಿದೆ. ಕೆಲವರನ್ನ ಬಂಧಿಸಲಾಗಿದೆ. ಆದರೆ ಕುಟುಂಬಕ್ಕೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ನಮಗೆ ನ್ಯಾಯ ಬೇಕು, ನನ್ನ ಸಹೋದರನನ್ನ ಕೊಂದವರಿಗೆ ಶಿಕ್ಷೆ ಆಗ್ಬೇಕು ಅಂತ ದೀಪು ಸಹೋದರ ಮನವಿಯನ್ನ ಮಾಡಿದ್ದಾರೆ. ಇನ್ನಾದ್ರೂ ದೀಪುವಿನ ಸಾವಿಗೆ ನ್ಯಾಯ ಸಿಗುತ್ತಾ? ಬಾಂಗ್ಲಾದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ಹಲ್ಲೆ ನಿಲ್ಲುತ್ತಾ? ಕಾದು ನೋಡಬೇಕಿದೆ. ನಮಸ್ಕಾರ.